ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹನುಮದ್ವ್ರತದ ಪ್ರಯುಕ್ತ ಆಂಜ ಆಂಜನೇಯ ಸ್ವಾಮಿಗೆ ಒಂದು ಇಷ್ಟಾರ್ಥ ಸಿದ್ಧಿಗಾಗಿ ನೀವು ಏನೆಲ್ಲ ಒಂದು ಪೂಜೆಗಳನ್ನ ಅಂದರೆ ಪರಿಹಾರಗಳನ್ನು ಮಾಡ್ಕೋಬೋದು, ಜೊತೆಯಲ್ಲಿ ಪೂಜಾ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಡಿಸೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕು ಭಾನುವಾರ ಹನುಮದ್ವ್ರತವನ್ನು ಆಚರಣೆ ಮಾಡ್ತೇವೆ. ಇನ್ನು ಪೂಜಾ ಸಮಯ ಅಂತ ಬಂದಾಗ ಈಗ ಧನುರ್ಮಾಸ ಆಗಿರೋದ್ರಿಂದ ಬ್ರಾಹ್ಮಿ ಮುಹೂರ್ತ ತುಂಬಾ ಒಳ್ಳೆಯ ಸಮಯ. ಅಂದರೆ ಬೆಳಗ್ಗೆ ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷದವರೆಗೂ ತುಂಬಾ ಒಂದು ಒಳ್ಳೆಯ ಶುಭ ಮುಹೂರ್ತವಿದೆ. ಆ ಒಂದು ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ನಂತರದ ಸಮಯ ಅಂತ ಬಂದಾಗ ಪ್ರಾತಃ ಮುಹೂರ್ತ, ಅದು ಅದು ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರದ ಮುಹೂರ್ತ ಅಂತ ಬಂದಾಗ ಅದು ಬೆಳಗಿನ ಮುಹೂರ್ತವಾಗಿರುತ್ತದೆ. ಬೆಳಗ್ಗೆ ಎಂಟು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾದರೆ ಹತ್ತು ಗಂಟೆ ಎರಡು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡ್ಕೋಬಹುದು. ಅದರ ನಂತರದ ಸಮಯ ಅಭಿಜಿನ್ ಮುಹೂರ್ತ. ಅದು ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ ಒಂದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಆಂಜನೇಯ ಸ್ವಾಮಿ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಒಂದು ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಿ ನೀವು ಪ್ರಸಾದವನ್ನು ಇಟ್ಟು ಒಂದು ಪೂಜೆಯನ್ನು ಮಾಡಿಕೊಳ್ಳುವುದು, ವಿಶೇಷ ದೀಪಾರಾಧನೆ ಮಾಡಿಕೊಳ್ಳುವುದು ತುಂಬಾ ಶುಭ ಫಲ ಕೊಡುವಂಥದ್ದು. ನೀವು ಮನೆಯಲ್ಲೂ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ಕೂಡ ಪೂಜೆ ಮಾಡಿಕೊಂಡು ಬರುವುದು ತುಂಬಾ ಒಳ್ಳೆಯದು. ನಾಲ್ಕು ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಅದರಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನಿಮ್ಮ ಶಕ್ತಿಗನುಗುಣವಾಗಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಆಂಜನೇಯ ಸ್ವಾಮಿಗೆ ಸಂಕಟ ಮೋಚನ ಅಂತಲೂ ಕೂಡ ಕರೀತಾರೆ. ಕಾರಣ ಅಂತಂದ್ರೆ ಭಕ್ತರು ಯಾರೆಲ್ಲರೂ ಏನೆಲ್ಲ ಕೋರಿಕೆಗಳನ್ನು ಇಟ್ಟಿರ್ತಾರೋ ಆ ಕೋರಿಕೆಗಳನ್ನು ಬೇಗನೆ ಈಡೇರಿಸ್ತಾನೆ ಅನ್ನೋದು ಒಂದು ನಂಬಿಕೆ. ಯಾರ ಜಾತಕದಲ್ಲಿ ಶನಿ ದೋಷ ಇರುತ್ತೋ, ಅಷ್ಟಮ ಶನಿ ಆಗಿರ್ಬೋದು, ಪಂಚಮ ಶನಿ ಆಗಿರ್ಬೋದು, ಸಾಡೆ ಸಾತ್ ಶನಿ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಶನಿ ದೋಷವಿದ್ದರೆ ಅದರಿಂದ ನಾವು ಮುಕ್ತಿ ಹೊಂದಲು, ಅಂದರೆ ಸ್ವಲ್ಪ ಮಟ್ಟಿಗಾದರೂ ನಾವು ಪರಿಹಾರ ಮಾಡಿಕೊಳ್ಳುವಂತಾಗಬೇಕು ಅಂತಂದರೆ ಈ ಹನುಮದ್ವ್ರತದಿಂದ ನೀವು ಸುಂದರಕಾಂಡವನ್ನು ಪಠಿಸಬೇಕು, ತುಂಬಾನೇ ಒಳ್ಳೆಯದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಈ ಒಂದು ಹನುಮದ್ವ್ರತ ದಿವಸ ನೀವು ಹನುಮಾನ್ ಚಾಲೀಸನ್ನು ಪ್ರಾರಂಭ ಮಾಡಿ ನಂತರದಲ್ಲಿ ಬರುವ ಹನುಮಾನ್ ಜಯಂತಿವರೆಗೂ ನೀವು ಅದನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದೆ ಆದಲ್ಲಿ ನಿಮ್ಮ ಒಂದು ಜೀವನದಲ್ಲಿ ಮುಂದೆ ಆಗುವಂಥದ್ದಾಗಿರ್ಬೋದು ಅಥವಾ ಈಗ ನಿಮಗೆ ಏನೇ ಒಂದು ಕಷ್ಟಗಳಿದ್ದ ಆಗಿರ್ಬೋದು, ಅದೆಲ್ಲ ನಿವಾರಣೆ ಆಗಿ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಕೆಲವರು ತುಂಬ ಜನ ಜಾಬ್ ಸರ್ಚ್ ಮಾಡ್ತಾ ಇರ್ತೀರಿ, ಗೌರ್ಮೆಂಟ್ ಜಾಬೇ ಆಗಿರ್ಬೋದು, ಬೇರೆ ಯಾವುದೇ ಒಂದು ಆಗಿರ್ಬೋದು, ಆಮೇಲೆ ನಿಮ್ಮ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ನೀವು ಏನೇ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಯಾವುದನ್ನೇ ಆಗಿರ್ಬೋದು, ನೀವು ಪ್ರತಿನಿತ್ಯ ಆಗದೆ ಹೋದರೂ ಅಟ್ಲೀಸ್ಟ್ ಮಂಗಳವಾರ ಶುಕ್ರವಾರನಾದ್ರೂ ಹನುಮಾನ್ ಚಾಲೀಸನ್ನು ಪಠನೆ ಮಾಡುವುದು ತುಂಬಾ ಒಳ್ಳೆಯದು.
ಹಾಗೆಯೇ ನಿಮ್ಮ ಮನೆಯಲ್ಲಿ ಒಂದು ನಕಾರಾತ್ಮಕತೆ ಕಡಿಮೆ ಮಾಡಿಕೊಳ್ಳಲು, ಆಮೇಲೆ ನಿಮ್ಮ ಒಂದು ಅಷ್ಟೈಶ್ವರ್ಯ ಕೂಡ ನಿಮಗೆ ಸಿದ್ಧಿ ಆಗಬೇಕು ಅಂತಂದರೆ ಈ ಹನುಮದ್ವ್ರತ ದಿವಸ ನೀವು ತುಪ್ಪ ಮತ್ತು ಸಿಂಧೂರವನ್ನು ಮಿಕ್ಸ್ ಮಾಡಿಕೊಂಡು ಒಂದು ಬತ್ತಿಯನ್ನು ಸಿದ್ಧತೆ ಮಾಡಿಕೊಂಡು ಒಂದು ಪಂಚಮುಖಿ ದೀಪಾರಾಧನೆ ಮಾಡಿ, ಅದು ತುಂಬಾ ಒಳ್ಳೆಯದು. ಆಮೇಲೆ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ ಹನುಮದ್ವ್ರತ ದಿವಸ ತುಪ್ಪ ಮತ್ತು ಸ್ವಲ್ಪ ಸಿಂಧೂರ ಅದನ್ನು ಬೆರೆಸ್ಬಿಟ್ಟು ಅದನ್ನು ನೀವು ಒಂದು ಸ್ವಲ್ಪ ಅದನ್ನು ಕೈಯಲ್ಲಿ ಅದ್ಕೊಂಡು ಮನೆಯ ಒಂದು ಮುಖ್ಯ ದ್ವಾರ ಏನಿರುತ್ತೋ ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಆ ರೀತಿ ಬರೆಯೋದ್ರಿಂದ ನಿಮ್ಮ ಮನೆಗೆ ಒಂದು ಆಗುವಂಥ ನಕಾರಾತ್ಮಕತೆಗಳು ಕಡಿಮೆ ಆಗಿ ನಿಮ್ಮ ಮನೆಗೆ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆಯೇ ನಿಮಗೆ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಸರಿಪಡಿಸಿಕೊಳ್ಳಲು, ಅಂದರೆ ಏನೇ ಒಂದು ಹಣದ ಸಮಸ್ಯೆ ಆಗಿದ್ರೂ ಕೂಡ ಅದನ್ನು ನಿವಾರಣೆ ಮಾಡಿಕೊಳ್ಳಲು ಅವತ್ತಿನ ದಿವಸ ನೀವು ವೀಳ್ಯದೆಲೆ ಮೇಲೆ ಆಗಿರ್ಬೋದು ಅಥವಾ ಹರಳಿ ಎಲೆ ಮೇಲೆ ಆಗಿರ್ಬೋದು, ನೀವೊಂದು ಮನೇಲಿ ಮನೇಲಿ ನೀವು ದೇವರಿಗೆ ಅರ್ಪಣೆ ಮಾಡೋದಾದರೆ ಹನ್ನೊಂದು ಎಲೆ ತೆಗೆದುಕೊಳ್ಳಿ. ಈಗ ದೇವಸ್ಥಾನಕ್ಕೆ ಕೊಡೋದಾದರೆ ಅದು ತುಂಬಾ ವಿಗ್ರಹ ದೊಡ್ಡದಾಗಿರೋದ್ರಿಂದ ಅದಕ್ಕೆ ತಕ್ಕಂತೆ ನೀವು ಒಂದು ನೂರ ಎಂಟು ವೀಳ್ಯದೆಲೆ ಆಗಿರ್ಬೋದು, ಅದ್ರ ಮೇಲೆ ನೀವು ಶ್ರೀರಾಮ್ ಅಂತ ಬರೀರಿ. ಇಲ್ಲಾಂದರೆ ಹನ್ನೊಂದು ವೀಳ್ಯದೆಲೆ ಅಥವಾ ಹರಳಿ ಎಲೆ ಮೇಲೆ ನೀವು ಶ್ರೀರಾಮ್ ಅಂತ ಹೇಳಿ ಬರೆದು ನೀವು ದೇವರಿಗೆ ಅರ್ಪಣೆ ಮಾಡೋದ್ರಿಂದನೂ ಕೂಡ ನೀವು ಹಣಕಾಸಿನ ಸಮಸ್ಯೆಯಿಂದ ಪರಿಹಾರ ಮಾಡ್ಕೋಬಹುದು. ಅದನ್ನು ನೀವು ಶ್ರೀಗಂಧದಲ್ಲೇ ಶ್ರೀಗಂಧ ಮತ್ತು ಸಿಂಧೂರವನ್ನು ಮಿಕ್ಸ್ ಮಾಡಿಕೊಂಡು ಆ ಒಂದು ಸಿಂಧೂರದಿಂದ ನೀವು ಶ್ರೀರಾಮ ಅಂತೇಳಿ ಬರಿಬೇಕಾಗುತ್ತದೆ. ನಿಮಗೆ ಮತ್ತೊಂದು ಶೀಘ್ರ ಫಲ ಸಿಗಬೇಕು ಅಂತಂದರೆ ಮಲ್ಲಿಗೆ ಎಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ನಿಮಗೆ ಶೀಘ್ರ ಫಲ ಸಿಗುವಂಥದ್ದು. ಒಂದು ಪಕ್ಷ ಸಿಗದೆ ಹೋದಾಗ ತುಪ್ಪದಿಂದ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಪೂಜಾ ಸಮಯ ಅದರ ಜೊತೆಯಲ್ಲಿ ನಿಮ್ಮ ನಿಮ್ಮ ಒಂದು ಸಮಸ್ಯೆಗಳ ಕಡಿಮೆ ಮಾಡಿಕೊಳ್ಳಲು ಒಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋನ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.